Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಾರಂಭವಾಗಿರುವ ಬಿಜೆಪಿ ಪಕ್ಷದ ಆಂತರಿಕ ಕಲಹ ಚನ್ನಗಿರಿಯಲ್ಲೂ ಸಹ ಸ್ಫೋಟಗೊಂಡಿದ್ದು, ಚನ್ನಗಿರಿ ತಾಲೂಕಿನ ಬಿಜೆಪಿ ಪಾಳಯದಲ್ಲಿ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಎರಡು ಬಣಗಳ ನಡುವೆ ಪೈಪೋಟಿ ಹೆಚ್ಚಾಗಿದೆ. ಮಾಡಾಳ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಸೋಮವಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹಾಗೂ ಚುನಾವಣಾಧಿಕಾರಿಗಳು ಬಿಜೆಪಿ ಪಕ್ಷದ ತಂಡ ಮತ್ತು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಕುಮಾರ್ ಮಲಹಾಳ್ ರವರನ್ನು ಪದಗ್ರಹಣ ಮಾಡಿದರೆ, ಮಂಗಳವಾರ ಎಚ್ ಎಸ್ ಶಿವಕುಮಾರ್ ಬಣದ ನವೀನ್ ಕುಮಾರ್ ರವರನ್ನು ಚನ್ನಗಿರಿಯ ನಿಕಟಪೂರ್ವ ತಾಲೂಕು ಅಧ್ಯಕ್ಷರು ಹಾಗೂ ಸಹಾಯಕ ಚುನಾವಣಾಧಿಕಾರಿ ಯಶವಂತರಾವ್ ಜಾಧವ್ ಘೋಷಣೆ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ. ಮಂಗಳವಾರ ಎಚ್ ಎಸ್ ಶಿವಕುಮಾರ್ ಬಣದಿಂದ ಆಯ್ಕೆಯಾಗಿರುವ ನವೀನ್ ಕುಮಾರ್ ಸಹ ಮಾಧ್ಯಮದೊಂದಿಗೆ ಮಾತನಾಡಿ, ಸಹಾಯಕ ಚುನಾವಣಾಧಿಕಾರಿ ಯಶವಂತರಾವ್ ಜಾಧವ್ ಅವರು ನನ್ನನ್ನು ಮಂಡಲದ ತಾಲೂಕು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಬಣವಿಲ್ಲ. ಪಕ್ಷವನ್ನು ತಳಮಟ್ಟದಿಂದ ಸಂಘಟನೆ ಮಾಡಿದವರಿಗೆ ಘೋಷಣೆ ಮಾಡಿದ್ದಾರೆ. ಮುಂದೆ ಪಕ್ಷವನ್ನು ಸಂಘಟನೆ ಮಾಡುವತ್ತ ಗಮನ ಹರಿಸ್ತೇನೆ ಅಂತಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಎಚ್ ಎಸ್ ಶಿವಕುಮಾರ್ ಹಾಗೇನೆ ಟಿ ವಿ ರಾಜು, ಮಂಜುನಾಥ್, ವಿಜಯಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಆದ್ಯ ನ್ಯೂಸ್ನೊಂದಿಗೆ ಚನ್ನಗಿರಿಯಿಂದ.
ಜಿಲ್ಲಾ ಉಪ ನಂದು ಉಪ ಚುನಾವಣಾಧಿಕಾರಿಗಳಾದ ಯಶವಂತರಾವ್ ಜಾಧವ್ ಅವರು ನಮ್ಮನ್ನ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಆಯ್ಕೆ ಮಾಡಿರುವಂಥ ವಿಚಾರ ಹೇಗೆ ಅಂದರೆ, ಅವರು ಬೇ ತಳಮಟ್ಟದಲ್ಲಿ ಯಾವ ಥರ ಸಂಘಟನೆ ಮಾಡಿರುವ ಅನ್ನೋ ಆಧಾರದ ಮೇಲೆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಇವತ್ತು ನಮ್ಮನ್ನು ಪಕ್ಷದ ಮಂಡಲದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಆ- ಆಯ್ಕೆ ಕಾರ್ಯಕ್ರಮವು ಯಾವ ರೂಲ್ಸ್ ಪ್ರಕಾರ, ಯಾವುದೇ ಥರದ ತೊಂದರೆಗಳಿದ್ದಂಗೆ ರೂಲ್ಸ್ ಪ್ರಕಾರ ನಡೆದಿದೆ. ಮತ್ತೆ ಎರಡು ಬಣ ಏನು ಮಾತಿಲ್ಲ, ಎಲ್ಲ ಇರೋದು ಬಿಜೆಪಿ ಒಂದೇ ಪಕ್ಷ, ಒಂದೇ ಬಣ. ಇದು ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಮುಂದಿನ ದಿನದಲ್ಲಿ ಪಕ್ಷನ ತಳಮಟ್ಟದಿಂದ ಏನು ಕಟ್ಟಿದ್ದಾರೆ, ಹಿರಿಯರು ಏನು ಹಿಂದೆ ಹಿರಿಯರು ಇರ್ಬೋದು, ಹಿಂದೆ ಮಾಡಿರೋ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಏನು ಮಾಡಿದ್ದಾರೆ, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಮಾತು ಈ ಒಂದು ಕ್ಷಣದಲ್ಲಿ ಹೇಳಕ್ಕೆ ಇಚ್ಛೆ. ಅದು ಹೇಳೋದಿಲ್ಲ ಸರ್. ಈಗ ಈಗ ನಿಕಟಪೂರ್ವ ಅಧ್ಯಕ್ಷರು ಯಾರು ಅವರು ಅಧಿಕಾರವನ್ನು ಹಸ್ತಾಂತರ ಮಾಡಿ ಅವ್ರನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೋ, ಚುನಾವಣಾ ಅಧಿಕಾರಿಗಳು ಏನು ಜಿಲ್ಲೆಯಲ್ಲಿದ್ದಾರೋ ಅವರ ಆದೇಶದ ಮೇರೆಗೆ ಏನು ಹೇಳಿದಾರೋ ಅದೇ ಒಂದು ಅಧಿಕೃತವಾದ ಅಭ್ಯರ್ಥಿ ಅಂತ ನಾವು ಹೇಳಕ್ಕೆ ಇಚ್ಛೆಪಡ್ತೀವಿ ಸರ್.
ಅವರು ಇನ್ನೊಂದು ಬಣ್ಣದ ಇನ್ನೊಂದು ಬೆಲ್ಟ್ನವರು.
ಅದು ನಮ್ಮ ನೇತೃತ್ವದಲ್ಲಿ ಅಧಿಕೃತ ಏನು ಚುನಾವಣಾಧಿಕಾರಿಗಳು ಏನು ಮಾಡಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಆಗಿರೋಂಥ ಅಧ್ಯಕ್ಷರಿಂದನೇ ಕಂಟಿನ್ಯೂ ಆಗುತ್ತೆ.
ತಂದಿರ್ತಾರೆ. ಆ ಉದ್ದೇಶಕ್ಕೆ ನಮ್ಮ ಪ್ರಕೋಷ್ಠದ ಸಂಚಾಲಕರಾದಂಥ ಎಚ್ ಎಸ್ ಶಿವಕುಮಾರ್ ಅವರು ಚುನಾವಣಾ ನಿಮಿತ್ತ ಅವರು ಬ್ಯುಸಿ ಇರುವ ಕಾರಣ ನವೀನ್ ಅವರು ಮುಂದುವರಿಸ್ಕೊಂಡು ಹೋಗಬೇಕು. ಇಲ್ಲೇವರೆಗೂ ನಾನು ವ್ಯವಸ್ಥಿತವಾಗಿ ಪಕ್ಷ ನಿಷ್ಠೆ, ಪಕ್ಷದ ಉದ್ದೇಶ ಎರಡು ಸಾವಿರದ ಹದಿನಾಲ್ಕರಿಂದಲೂ ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಮಂಡಲದ ಅಧ್ಯಕ್ಷನಾಗಿ ಜವಾಬ್ದಾರಿ ಹೊತ್ಕೊಂಡು ನಿಭಾಯಿಸುತ್ತಿರ್ತೇನೆ. ಇನ್ನು ಮುಂದೆ ಪಕ್ಷದ ಆಗು ಹೋಗುಗಳು ಮತ್ತು ಸಂಘಟನಾ ಪೂರ್ವಕವಾಗಿ ನಮ್ಮ ನವೀನ್ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಈ ಸಮಯದಲ್ಲಿ ನಮ್ಮ ಪತ್ರಿಕಾ ಮ- ಮಾಧ್ಯಮ ಮಿತ್ರರಿಗೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಮಂಡಲಕ್ಕೆ ಅಧ್ಯಕ್ಷ ಅಂತ ಒಬ್ಬರನ್ನ ಘೋಷಿಸಿದ್ದಾರೆ ಅಂದರೆ ಅದು ಪ್ಯೂರ್ ಬಿ ಜೆ ಪಿ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಮಂಡಲ ಅಧ್ಯಕ್ಷರು ಎಲ್ಲಿರ್ತಾರೆ, ಯಾರ ಜೊತೆ ಇರ್ತಾರೆ ಅದು ಮುಖ್ಯ ಅಲ್ಲ. ಇಲ್ಲಿ ಮಂಡಲ ಅಧ್ಯಕ್ಷರು ಏನು ಘೋಷಣೆ ಮಾಡ್ತಾರೆ, ಅವರು ಯಾವುದೇ ಮೀಟಿಂಗ್ ಆಗಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಅವ್ರು ಘೋಷಣೆ ಮಾಡಿ ಅವರು ಆ ವೇದಿಕೆಯಲ್ಲಿ ಇದ್ದಾರೆ ಅಂದರೆ ಅದು pure B J P party ಕಾರ್ಯಕ್ರಮ ಅಂತ ನಾವೆಲ್ಲ ಅಂದ್ಕೋಬೇಕು ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಇವಾಗ.
ಗಿರೀಶ್ ನಾಯಕ್ ಅಂತ ನನ್ನನ್ನು ಎಮ್ ಎಲ್ ಎ ಚುನಾವಣೆಯಲ್ಲೇ ಘೋಷಣೆ ಮಾಡಿದ್ರು. ಹಾಗಾಗಿ ನಾನು ಈ ಮೂರು ಚುನಾವಣೆಗಳನ್ನ ನನ್ನ ಅಧ್ಯಕ್ಷತೆಯಲ್ಲೇ ನಿಭಾಯಿಸ್ಕೊಂಡು ಬಂದಿರ್ತೇನೆ. ಆದ ಕಾರಣ ಯಾರ್ಯಾರೋ ಯಾರ್ಯಾರೋ ಯಾರಿಗೋ ಕರ್ಕೊಂಡು ಯಾರೋ ಅವರ ಮನ ಮನೆ ಇಚ್ಛೆಗೆ ಬಂದಂತೆ ಅವರು ಅಧ್ಯಕ್ಷರು ಅವರು ಉಪಾಧ್ಯಕ್ಷರು ಅಂದ್ಕೊಂಡ್ರೆ ಅದನ್ನು ಪಕ್ಷ ಸಂಘಟನೆ ಒಪ್ಪೋದಿಲ್ಲ. ಬಿ ಜೆ ಪಿ ಭಾರಿ ಶಿಸ್ತಿನ ಪಕ್ಷ. ಪಾರ್ಟಿ ಎರಡು ಸಾವಿರದ ಹದಿನಾಲ್ಕರಿಂದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಅವತ್ತು ಕೂಡ ನಾವು ನಮ್ಮ ಜೊತೆ ಇರೋರು, ವೇದಿಕೆ ಮೇಲೆ ಇರೋರನ್ನ ಎಲ್ಲರನ್ನೂ ಕೂಡ ಹಳ್ಳಿಗಳಿಗೆಲ್ಲ ಹೋಗಿ ಸಣ್ಣ ಪುಟ್ಟದಾಗಿ ಸಂಘಟನೆಯನ್ನು ಶುರು ಮಾಡಿ ಈ ಹಂತಕ್ಕೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ಮೂರವರೆಗೂ ನಾನು ಶ್ರಮಿಸಿದ್ದೀನಿ.
Received Paytm payment of twenty rupees.
ಹಾಗಾಗಿ ನನ್ನನ್ನು ಮಂಡಲ ಅಧ್ಯಕ್ಷನಾಗಿ ವರಿಷ್ಠರೆಲ್ಲ ಒಪ್ಪಿ ಮಾಡಿದರು. ಮೂರು ಚುನಾವಣೆಗಳನ್ನ ನಿಭಾಯಿಸಿದ್ದೀನಿ. ಹಾಗಾಗಿ ನಾನು ಇರೋ ವೇದಿಕೆಯೇ ಪ್ಯೂರ್ ಬಿ ಜೆ ಪಿ ಅಂತ ನಾನು ಈ ಸಮಯದಲ್ಲಿ ನಿಮಗೆ ಹೇಳಿ, ನಾ ಇವ್ರು ರಾಜಶೇಖರ್ ನಾಗಪ್ಪನೇ ನಮಗೂ ಅಧ್ಯಕ್ಷ.
ಹೌದಾ?
ಹೌದು. ರಾಜಶೇಖರ್ ನಾಗಪ್ಪರಿಗೆ ಪಕ್ಷನಿಷ್ಠೆ, ನಾನು ಪರಿವಾರದಿಂದ ಬಂದವನು, ನಾನು ಹೀಗೆ ಹಾಗೆ ಅಂತ ಹೇಳೋದು ಗೊತ್ತು. ಚನ್ನಗಿರಿಗೆ ಬಂದಾಗ ಮಂಡಲ ಅಧ್ಯಕ್ಷರನ್ನ ಭೇಟಿ ಆಗ್ಬೇಕು ಅನ್ನೋ ಪರಿಜ್ಞಾನ ಇಲ್ಲ ಅಂದ್ರೆ ಅವ್ರನ್ನ ನಮ್ಮ ಅಧ್ಯಕ್ಷರು ಅಂತ ಒಪ್ಕೊಳ್ಳಿಕ್ಕೆ ನಾನು ರೆಡಿ ಇಲ್ಲ ಅಂತೂ ಅಲ್ಲ. ಯಾಕಂದ್ರೆ ನನ್ನನ್ನೇ ಭೇಟಿ ಆಗಿಲ್ಲ. ನನ್ನ ಚನ್ನಗಿರಿ ನನ್ನ ಮಂಡಲಕ್ಕೆ ಬಂದಾಗ ಇಲ್ಲಿ ಯಾರೇ ಬರಲಿ, ನರೇಂದ್ರ ಮೋದಿ ಸಾಹೇಬ್ ಬಂದರೂ ಕೂಡ ಆ ಮಂಡಲದ ಅಧ್ಯಕ್ಷರನ್ನ ಫಸ್ಟ್ ಭೇಟಿ ಆಗ್ಬೇಕು. ನಂತರ ಅವ್ರದ್ದು ಏನಿದೆ ಪಕ್ಷದಲ್ಲಿ ಏನೇನು ಆಗಬೇಕು ಏನೇನು ಮಾಡಬೇಕು ಅನ್ನೋದನ್ನ ಅವ್ರ ಮುಖಾಂತರ ಆದ್ರೇನೆ ಅದಕ್ಕೊಂದು ಅರ್ಥ. ಈ ರಾಜ್ಯಾಧ್ಯಕ್ಷರು, ನಂತರ ಜಿಲ್ಲಾಧ್ಯಕ್ಷರು, ನಂತರ ಮಂಡಲಾಧ್ಯಕ್ಷರು, ನಂತರ ಬೂತ್ ಅಧ್ಯಕ್ಷರು ಅಂತ ಒಂದು ಸರಣಿ ಇದೆ ಸರ್. ಅದರಲ್ಲಿ ಮಂಡಲಾಧ್ಯಕ್ಷರು ಬೂತ್ ಅಧ್ಯಕ್ಷರು ಲೆವೆಲ್ಗಿಂತ ಸ್ವಲ್ಪ ಮೇಲೆ, ನಮ್ಮ ಮೇಲೆ ಜಿಲ್ಲಾಧ್ಯಕ್ಷರು ಇರ್ತಾರೆ. ನನ್ನ ಪ್ರಶ್ನೆ, ಜಿಲ್ಲಾಧ್ಯಕ್ಷರು ಮಂಡಲಕ್ಕೆ ಬಂದಾಗ ನನ್ನನ್ನು ಸಂಪರ್ಕಿಸಲಿಲ್ವಲ್ಲ, ಅದು ಕೂಡ ಚುನಾವಣಾ ಅಧಿಕಾರಿನೇ.
ಜಿಲ್ಲಾಧ್ಯಕ್ಷರಲ್ಲ, ತಾಲೂಕು ಅಧ್ಯಕ್ಷರು ಮಾಡೋರು. ರಾಜ್ಯ ಮಟ್ಟ ರಾಜ್ಯ ಮಟ್ಟದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷರನ್ನ ತಾಲೂಕು ಅಧ್ಯಕ್ಷರನ್ನ ಸೆಲೆಕ್ಟ್ ಮಾಡೋಕ್ಕೆ ಚುನಾವಣಾಧಿಕಾರಿ ಅಂತ ಮಾಡ್ತಾರೆ.
ಚುನಾವಣಾಧಿಕಾರಿ.
ನಮ್ಮ ಜಿಲ್ಲೆಗೆ ಯಶವಂತರಾಜ್ ಯಶವಂತರಾವ್ ಜಾಧವ್ ಏನಿದಾರೋ ಅವರು ಭೈರಪ್ಪ ರಾಜ್ಯದ ಚುನಾವಣಾಧಿಕಾರಿ. ನಮ್ಮ ವ್ಯವಸ್ಥೆಯಲ್ಲಿ ಭೈರಪ್ಪ ಸೀದಾ ಚನ್ನಗಿರಿಗೆ ಬರೋದು ಅದು ವ್ಯವಸ್ಥೆಯಲ್ಲಿ ಅಲ್ಲ.
ತಡ್ರಿ, ಅದನ್ನ
ನಮ್ಮ ವ್ಯವಸ್ಥೆಯಲ್ಲಿ ಬೈರ ಭೈರಪ್ಪ
ಇನ್ನೊಂದ್ಸರಿ ಹೇಳ್ರಿ, ಭೈರಪ್ಪ ಅವರು ಬರೋದು.
ನಮ್ಮ ವ್ಯವಸ್ಥೆಯಲ್ಲಿ ಇಲ್ಲ. ವ್ಯವಸ್ಥೆಯಲ್ಲಿ ಭೈರಪ್ಪ ಬರ್ಬೇಕಾದ್ರೆ ಯಶವಂತರಾವ್ನ ಕರ್ಕಂಡೆ ಚನ್ನಗಿರಿ ಬರಬೇಕು.
ಹಾ, ಅದನ್ನೇ ಹೇಳಿದ್ ನಾನು.
ಇದು ವ್ಯವಸ್ಥೆ, ಅರ್ಥ ಆಯ್ತಾ? ಯಶವಂತ್ ನಮಗೆ ಯಶವಂತರಾವ್ ಅಷ್ಟೇ ಎಡ್ಡು, ಯಶವಂತರಾವ್ ಮೇಲೆ ಭೈರಪ್ಪ. ಭೈರಪ್ಪ ನಮಗೆ ಡೈರೆಕ್ಟ್ ಏನು ಮಾರಂಗಿಲ್ಲ, ಆಯ್ತಾ? ಯಶವಂತರಾವ್ ಬಂದಿದ್ದಾರೆ ಇವತ್ತು. ಮೊನ್ನೆ ಲೆಟರ್ ಹೆಡ್ಡಲ್ಲಿ ಅವರೇ ನಮಗೆ ತಾಲೂಕು ಅಧ್ಯಕ್ಷನ ಸೆಲೆಕ್ಟ್ ಮಾಡಬೇಕಾಗಿರೋರು ಮಾಡಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, ಅದನ್ನು ಪ್ರೆಸ್ಸಿಂಗ್ ಮಾಡ್ತಿದ್ದಾರೆ. ಮತ್ತೆ ಯಶವಂತರಾವ್ ಬಂದು ಇನ್ನೊಂದ್ಸರಿ ಒಂದು ಪದಗ್ರಹಣ ಪ- ಕಾರ್ಯಕ್ರಮದಲ್ಲಿ ಅವ್ರು ಬಂದು ಮಾಡ್ತಾರೆ. ಒಂದು ನಿಮಿಷ.
ಪಕ್ಷದ ಅಧಿಕೃತ ಅಭ್ಯರ್ಥಿ ನಾನು.
ಪಕ್ಷದ ಅಭು- ಅಧಿಕೃತ ಅಭ್ಯರ್ಥಿ ಆಗಿದ್ದವ್ರು ನಾನು. ನನ್ನ ವಿರುದ್ಧ ನಾವು ಕ್ಯಾಂಡಿಡೇಟ್ ಹಾಕಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ.
ಪಕ್ಷ ಅವ್ರನ್ನ ಉಚ್ಚಾಟನೆ ಮಾಡಿದೆ.
ಪಕ್ಷ ವಿರೋಧಿ ಕೆಲಸ ಆದ್ಮೇಲೆ ಕೂಡ ನಮ್ಮನ್ನು ಯಾರನ್ನೂ ಗಮನಕ್ಕೆ ತಗೊಳ್ಳದೆ ಸ್ಟೇಟ್ನವರು ಅವ್ರನ್ನ ಪಾರ್ಟಿ ಒಳಗೆ ಸೇರಿಸ್ಕೊಂಡಿದ್ದಾರೆ. ಇವತ್ತು ಕೂಡ ಅವ್ರು ಅಧಿಕೃತವಾದ ಯಾವುದೇ ಸ್ಥಾನಮಾನ ಇಲ್ಲ.